ನಮ್ಮ ನಮಸ್ಕಾರ ಕರ್ನಾಟಕ ಧರ್ಮಸ್ಥಳ ಹತ್ಯಾಕಾಂಡ ದಿಕ್ಕು ತಪ್ತಾ ಇದೆಯಾ ಎಸ್ ಐ ಟಿ ಯಾರು ಪ್ರಶ್ನೆ ಮಾಡ್ತಾರೋ ಅವ್ರಿಗೆಲ್ಲ ನೋಟಿಸ್ ಕೊಡೋದು ಯಾರು ಪ್ರಶ್ನೆ ಮಾಡ್ತಾರೋ ಅವ್ರ ಮೇಲೆ ಎಫ್ಐ ಆರ್ ಮಾಡೋದು ಯಾರು ಯೂಟ್ಯೂಬ್ ಮಾಡ್ತಾರೋ ಅವ್ರನ್ನೇ ತಾಕೊಂಬಂದು ಎಂಟೈರ್ ಡೈರೆಕ್ಷನ್ ಆಫ್ ತನಿಖೆ ಎಸ್ ಐ ಟಿ ದಿಕ್ಕು ತಪ್ಪಿಸ್ತಾ ಇದೆಯೋ ಅನ್ನೋ ಅನುಮಾನ ನನಗಂತೂ ಕಾಡ್ತಾ ಇದೆ ಸಮೀರ್ ನೋಟಿಸ್ ಕೊಡೋದು ಅವ್ರ ಮನೆ ಹೋಗಿ ಏನೋ ಸರ್ಚ್ ವಾರಂಟ್ ಎತ್ಕೊಂಡು ಸರ್ಚ್ ಮಾಡೋದು ಅಲ್ಲೇನೋ ಜಪ್ತಿ ಮಾಡೋದು ಅಲ್ಲೇನೋ ಗಿರೀಶ್ ಮಠನ್ ಅವರು ಕರೆದು ಅವ್ರೈದು ಎಫ್ ಐಆರ್ ಹಾಕುದು ಮಹೇಶ್ವರ್ ಮೇಲೆ ನಾಲ್ಕೈದು ಎಫ್ಐಆರ್ ಹಾಕೋದು ಓಕೆ ಇಲ್ಲಿವರೆಗೂ ಏನ್ ಕಿಸದ್ ಗುಡ್ಡೆ ಹಾಕಿದಿರ ಎಸ್ ಐ ಟಿ ಅವರು ಅದನ್ನಾದ್ರೂ ಹೇಳಿ ಎಷ್ಟು ಪಳೆವಳಿಕೆ ಸಿಕ್ತು ಭೀಮಾ ಅದು ಒಂದು ಬುಳ್ಳೆ ಕೇರಳದಲ್ಲಿ ಎತ್ಕೊಂಡ್ ಅಲ್ಲೆಲ್ಲ ಧರ್ಮಸ್ಥಳದ ಕಾರಲ್ಲಿ ಎತ್ಕೊಂಬಂದ್ರು ಅವ್ನ್ ಯಾರೋ ಅದು ಇದು ಅಂತೆಲ್ಲ ಹೇಳುವಂತ ನೀವು ನಿಮ್ಮ ಕೈಗೆ ಎಷ್ಟು ಬೋರ್ಡ್ ಎಷ್ಟು ಸ್ಕೆಲಿಟನ್ ಸಿಕ್ತು ಹ್ಯೂಮನ್ ರಿಮೇನ್ ಸಿಕ್ತು ಕಸ್ತೂರ್ಬಾ ಹಾಸ್ಪಿಟಲ್ ಅದನ್ನ ಇಟ್ಟಿದ್ದೀರಾ ಅಥವಾ ಮಾರ್ಕೊಂಡಿದ್ದೀರಾ ಪ್ರಶ್ನೆ ಬಂದೇ ಬರ್ತದಲ್ವಾ ಎಂಟೈರ್ ಎಂಟೈರ್ ಇನ್ವೆಸ್ಟಿಗೇಷನ್ ನೀವು ಬಚ್ಚ ನಿಮ್ಮನ್ನ ನಿಮ್ಮನ್ನು ಹೆಂಗ್ ನಂಬಬೇಕು ನಿಮಗೆ ನೈತಿಕತೆ ಇದೆ ಇವ್ರನ್ನೆಲ್ಲ ಕರೆದ ಎನ್ಕ್ವೈರಿ ಮಾಡೋಕೆ ಬಟ್ ವೆನ್ ಯುಅರ್ ಸೆಲ್ಫ್ ಇಸ್ ನಾಟ್ ಟ್ರಾನ್ಸ್ಪರೆಂಟ್ ಎಸ್ ಐ ಟಿ ಪಾರದರ್ಶಕತೆಯಿಂದ ಇಲ್ಲ ಯಾ ಯಾಕೆ ಯಾರದು ಉದಯ್ ಜೈನಾ ಅವರ ಎಂಟೈರ್ ಟೀಮ್ ಅನ್ನ ಕರ್ದು ಇಂಟ್ರಾಗೇಷನ್ ಮಾಡಿ ಪುಡ್ ಇಂಟು ಬ್ರೈನ್ ಮ್ಯಾಪಿಂಗ್ ರಿಕ್ವಿಷನ್ ಹಾಕಿ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಮಾಡಬಹುದು ಅಂತ ಅವ್ರೇನು ತಪ್ಪೇ ಮಾಡಿಲ್ಲ ಉದಯ್ ಜೈನ್ ಅವರೆಲ್ಲ ಅಂತಂದ್ರೆ ಡೆಫಿನೆಟ್ಲಿ ದೇ ವಿಲ್ ಗೋ ಥ್ರೂ ದಿಸ್ ಏನೋ ಬ್ರೈನ್ ಮ್ಯಾಪಿಂಗ್ ಎಂಟೈರ್ ಇನ್ವೆಸ್ಟಿಗೇಷನ್ ಏನು ನೀವು ಎಕ್ಸುಮಿಷನ್ ಮಾಡಿದ್ರಿ ಅಲ್ಲೆಲ್ಲ ಅಗದ್ರಿ ಏನೇನ್ ಸಿಕ್ತು ಯಾಕೆ ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ ಯಾಕೆ ಅದನ್ನ ಬಚ್ಚಿಟ್ಟಿದ್ದೀರಾ ಮೇಲೆ ಇನ್ನೊಂದು ತನಿಖೆ ಮಾಡಿಸ್ಬೇಕಾ ಎಸ್ ಸಿ ಟಿ ಅವರ ಮೇಲೆ ಇನ್ನೊಂದು ಸುಪ್ರೀಂ ಕೋರ್ಟ್ ಗಳಿ ನಿಮ್ಮೊಂದು ತನಿಖೆ ಮಾಡಿಸ್ಬೇಕು ಮಹಿಳಾ ಸಂಘಟನೆಗಳು ಸೋನಿಯಾ ಗಾಂಧಿ ಅವರಿಗೆ ಲೆಟರ್ ಬರ್ತಿದೆ ಅಲ್ಲಿನ ಮಹಿಳೆಯರನ್ನ ಕುಂದೋರ್ ಯಾರು ಅಂತ ಗುಡ್ ಕ್ವಶನ್ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಏನ್ ಮಾಡ್ತಾ ಇದೆ ರಾಜ್ಯ ಮಹಿಳಾ ಆಯೋಗ ಏನ್ ಮಾಡ್ತಾ ಇದೆ ರಾಜ್ಯ ಮಹಿಳಾ ಆಯೋಗ ಬರೀ ರೀಲ್ಸ್ ಅಲ್ಲೇ ನೋಡೋದಾಯ್ತು ನನ್ಗೆ ಗೊತ್ತಿಲ್ಲ ಅಲ್ಲ ರಾಜ್ಯ ಮಹಿಳಾ ಆಯೋಗ ಈ ಒಂದು ಧರ್ಮಸ್ಥಳದ ಕೇಸ್ ಬೆನ್ನಿಗೆ ಬೀಳ್ಬೇಕಾಗಿತ್ತು ಎಲ್ಲಿ ಅವರು ಆ ಆಯೋಗ ಬಿಸಿ ಯಾವ್ದೋ ರೀಲ್ಸ್ ಗಿಲ್ಸ್ ಅಲ್ಲಿ ನೋಡ್ತೀವಪ್ಪ ಆಯೋಗನ ನಮ್ ಕರ್ಮ ಲೆಕ್ಕ ಲೆಕ್ಕಳಿ ಯಾವ ಆಯೋಗ ಧರ್ಮಸ್ಥಳದ ಹೆಣ್ಣು ಮಕ್ಕಳ ಹತ್ಯಾಕಾಂಡ ರೇಪಿನ ಹಿಂದೆ ಬಿದ್ದು ನ್ಯಾಯ ಕೊಡಿಸ್ಬೇಕೋ ಆ ಆಯೋಗ ನಾನು ಆವಕ್ ಆವಕ ದಿನಕ್ಕೆ ಎರಡು ಮೂರು ಸತಿ ರೀಲ್ಸ್ ಅಲ್ಲಿ ನೋಡ್ತೀನಿ ನಮ್ ಕರ್ಮ ನೋಡಿ ಕೆಲಸ ಮಾಡ ಕೆಲಸ ಮಾಡೋರು ಕೆಲಸ ಮಾಡ ರಾಷ್ಟ್ರೀಯ ಮಹಿಳಾ ಆಯ್ತು ಕೆಲಸ ಮಾಡಬೇಕು ನಲ್ವತ್ತು ಮಹಿಳಾ ಸಂಘಟನೆಗಳು ಸೋನಿಯಾ ಗಾಂಧೀಜಿ ಅವ್ರಿಗೆ ಲೆಟರ್ನ ಬರೆದಿದ್ದಾರಂತೆ ಎಷ್ಟು ಸೀರಿಯಸ್ ಇರ್ಬೇಕಿದ್ ವಿಚಾರ ಇವನ ಬುಡೇ ಏನೋ ಹೊಡ್ಕೊಲ್ಲ ಅಸ್ಕಲ್ ತಗೊಂಬಂದಲ್ಲ ಅದನ್ನ ಯಾರೋ ಸೆಂತಿಲ್ಲ ಅಂತ ಎಂ ಪಿ ಕಾಂಗ್ರೆಸ್ ಎಂ ಪಿ ಕೊಟ್ಟನೆ ಅಂತ ಸುಮ್ನೆ ಊಹಾ ಹೋಗ್ಲ ಅವ್ನ ಯಾರೋ ಜನಾರ್ದನ್ ರೆಡ್ಡಿ ಅದನ್ನ ಹೇಳ್ತಾನಂತೆ ಅದ್ರ ಮೇಲೆ ಅವ್ರನ್ನೂ ಪ್ರಶ್ನೆ ಮಾಡಿದ್ರೆ ಕೊಟ್ಟಿದ್ರೆ ಎನ್ಕ್ವೈರಿ ಮಾಡಿ ಹೊರಡೆ ಹಾಕಿ ತಪ್ಪಿದ್ದ ನೀವು ನಿಮ್ ಕೈಗೆ ಸಿಕ್ಕಿದ್ಯಾಲ ಭೀಮಾ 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 ನಿಂತ್ಕೊಂಡು ಅಗಸಿ ನಿಮ್ ಕೈಗೆ ಏನ್ ಸಿಕ್ತಾ ಅದನ್ನ ಏನ್ ಮಾಡಿದ್ರ ಎಸ್ ಐ ಟಿ ಅವ್ರು ಇದ್ರಿಗೂ ಬಹಿರಂಗ ಪಡಿಸಿಲ್ಲ ಎಲ್ಲಿ ಅದ್ ಚೇಂಜ್ ಆಗಿಲ್ವಾ ಆಮೇಲೆ ಭೀಮಾ ತಂದ್ಕೊಟ್ಟು ಬುಡೇನ ನೀವು ಚೇಂಜ್ ಮಾಡಿಲ್ಲ ನೀವು ಅಥವಾ ಧರ್ಮಸ್ಥಳ ಸೆಪ್ಟೆಂಬರ್ ಜುಲೈ ಹತ್ತೊಂಬತ್ತರೆಗೂ ಧರ್ಮಸ್ಥಳದ ಪೊಲೀಸರ ಕಸ್ಟಡಿಯಲ್ಲಿ ಇತ್ತು ಅವ್ರು ಚೇಂಜ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ ಎಸ್ ಐ ಟಿ ಅವ್ರು ಚೇಂಜ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ ಎಸ್ ಐ ಟಿ ನಿಮ್ ತನಕ ನಾವೇ ಕ್ಕೊಂಬೇಕು ಪಾರದರ್ಶಕತೆ ಇಲ್ಲ ಮಾಹಿತಿ ಕೊಡ್ತಾ ಇಲ್ಲ ಮಾಹಿತಿ ಕೊರತೆ ಇದೆ ಭೀಮಾ ಲಿಯಾಸ್ ಆ ವ್ಯಕ್ತಿ ಫೈಲನ್ನ ಬಚ್ಚಿಡಿ ಅಂತ ನೀವು ಮ್ಯಾಜಿಸ್ಟ್ರೇಟ್ ಮುಂದೆ ಅಪ್ಲಿಕೇಶನ್ ಹಾಕಂತೀರ ಎಂಟೈರ್ ಥಿಂಗ್ ಇಸ್ ಬಿನ್ ರಿಪೋರ್ಟೆಡ್ ಟು ಸುಪ್ರೀಂ ಕೋರ್ಟ್ ಸಿಬಿಐ ಇಡಿ ತಲೆಯಲ್ಲಿ ಎಸ್ ಐ ಟಿ ನೀವು ಸಂವಿಧಾನಕ್ಕಿಂತ ಕಾನೂನಿಗಿಂತ ದೊಡ್ಡವರೇನಲ್ಲ ಅಲ್ಲೇನಾದ್ರೂ ನೀವುಗಳು ಎಸ್ ಐ ಟಿ ಅವರು ದಿಕ್ಕು ತಪ್ಪಿದ್ರೆ ತಪ್ಪಿಸಿದ್ರೆ ಆ ಪಳೆವಳಿಗೆ ಚೇಂಜ್ ಆಗಿದ್ರೆ ಯಾವ್ದಾರ ಒತ್ತಡಕ್ಕೆ ಮಣಿದು ಇನ್ವೆಸ್ಟಿಗೇಷನ್ ದಿಕ್ಕನ್ನ ತಪ್ಪಿಸಿದ್ರೆ ಭೀಮನ್ ಮೇಲೆ ಸುಳ್ಕೇಸ್ ಹಾಕಿ ಡೈವರ್ಟ್ ಮಾಡೋದು ಐ ಡೋಂಟ್ ನೋ ಐ ಡೌಟ್ ಯಾಕೆ ಡೌಟ್ ಬೀಳ್ಬಾರ್ದು ನೀವು ನಿಯತ್ ನೀವು ನೀವು ಎಕ್ಸಮಿಷನ್ ಮಾಡಿರೋ ಬಳವಡಿಕೆಗಳು ಎಷ್ಟು ಎಲ್ಲಿಟ್ಟಿದ್ದೀರಾ ಯಾರ್ದದು ಎಷ್ಟು ಜನದ್ದು ಮಕ್ಕಳ ಹೆಣ್ಮಕ್ಳ ಸಿಕ್ಕೇ ಇಲ್ವಾ ರಿಪೋರ್ಟ್ ಕೊಡಿ ಪಾರದರ್ಶಕತೆ ಯಾಕೆಲ್ಲ ಎಸ್ ಐ ಟಿನಲ್ಲಿ ನೀವೇನು ಸತ್ಯ ಹರ್ಷ ಅಂದ್ರೆ ಮೊಮ್ಮಕ್ಕಳ ಯಾವ್ಯಾಕೆ ನಿಮ್ಮನ್ನ ನಂಬೇಕು ಐ ವೈಸ್ರು ಟ್ರಾನ್ಸ್ಪರೆನ್ಸಿ ವೈ ಟ್ರಾನ್ಸ್ಪರೆನ್ಸಿ ಆಕ್ಟ್ ಅಪ್ಲಿಕಬಲ್ ಇಲ್ಲ ನಿಮಗೆ ಬೈ ದ ಪೀಪಲ್ ಟು ದ ಪೀಪಲ್ ಫಾರ್ ದ ಪೀಪಲ್ ಬೈ ದ ಎಸ್ ದ ಎಸ್ ಟಿ ಫಾರ್ ದ ಎಸ್ ಟಿ ಅಂಡ್ ಫಾರ್ ದ ಪೀಪಲ್ ಓರ್ ಇಂಟ್ರೆಸ್ಟೆಡ್ ಇವತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ಕಾಂಗ್ರೆಸ್ಸಿನ ಜಯಮಾಲಾ ಆಕ್ಟ್ರೆಸ್ ಅಂಡ್ ಜಯಮಾಲಾ ಭೇಟಿ ಮಾಡಿದ್ದಾರೆ ತಾರಾ ಭೇಟಿ ಮಾಡಿದ್ದಾರೆ ಏನಿದೇನೋ ಅಲ್ಲ ಅಲಾ ಅನ್ಸುತ್ತೆ ಈ ಮಹಿಳಾ ಮಣಿಗಳು ಒಬ್ಬರು ಕೂಡ ಧರ್ಮಸ್ಥಳ ಹತ್ಯಾಕಾಂಡದ ಬಗ್ಗೆ ಒಂದು ಧ್ವನಿಯನ್ನು ಹತ್ತಿಲ್ಲ ದೇ ಕಾಲ್ ದಮ್ ಸೆಲ್ಫ್ ಐ ನೋ ವುಮೆನ್ ಆಲ್ ಐ ವುಮೆನ್ ಐಕಾನ್ಸ್ ವಾಯ್ಸ್ ದರ್ ಇಸ್ ನೋ ವಾಯ್ಸ್ ಅಗೇನ್ಸ್ಟ್ ಸೋ ಮನಿ ಅಷ್ಟು ಜನ ಹೆಣ್ಮಕ್ಳು ಪಾಪ ಸತ್ರು ಹತ್ಯಾ ಹತ್ಯೆ ಆದರು ಮುಚ್ಚಾಕಿದ್ರು ಆಮೇಲೆ ಧರ್ಮಸ್ಥಳದಲ್ಲಿ ಎಂಟಿಆರ್ ನಡೆದಿರುವಂತಹ ಮಿಸ್ಸಿಂಗ್ ಕೇಸ್ಗಳಲ್ಲಿ ಎಷ್ಟು ಜನ ಸಿಕ್ಕಿದ್ದಾರೆ ಸರ್ಕಾರದ ಬಳಿ ಮಾಹಿತಿ ಇದೆಯಾ ಎಸ್ಐಟಿ ಬಳಿ ಮಾಹಿತಿ ಇದೆಯಾ ಎಸ್ಐಟಿಗೆ ಅವರವ್ರ ಕಡೆ ಅವರು ಎಷ್ಟು ಜನ ಮಿಸ್ ಆಗಿದ್ದಾರೆ ಅಂತ ಕಂಪ್ಲೇಂಟ್ ಗಳು ಕೊಟ್ಟಿದ್ದಾರೆ ನಮ್ದೊಂದು ಕಂಪ್ಲೇಂಟ್ ಪೆಂಡಿಂಗ್ ಇದೆ ಧರ್ಮ ಅಂತ ಫ್ರಮ್ ಗೋವಾ ಎಷ್ಟು ಕಂಪ್ಲೇಂಟ್ ನಿಮ್ಮ ರಿಸೀವ್ ಆಗಿದೆ ಯಾಕೆ ನೀವು ಭಾರತ ದೇಶ ಮೇಂಟೈನ್ ಮಾಡ್ತಾ ಇಲ್ಲ ಹೊರ್ಗಡೆಯಿಂದ ನಿಮ್ಗೆ ಎಷ್ಟು ಕಂಪ್ಲೇಂಟ್ಸ್ ಬಂದಿದೆ ಎಷ್ಟೊಮ್ಮೆ ಎಫ್ಐಆರ್ ಹಾಕಿದ್ರೆ ಎಷ್ಟು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀರಾ ಸಿಕ್ಕಂತ ಪಳವಳಿಗೆಗಳನ್ನ ಕಸ್ತೂರು ಹಾಸ್ಪಿಟಲ್ ಎಲ್ಲಿಟ್ಟಿದ್ರ ಅವ್ರನ್ನೇನಾದ್ರು ಬದಲಾವಣೆ ಬದಲಾವಣೆ ಮಾಡಿದಾರೆ ಯಾರು ಕಾಯ್ತಾ ಇದ್ದಾರೆ ಅದಕ್ಕೆ ಅದು ಬದಲಾವಣೆ ಆಗಿಲ್ಲ ಅಂತ ಏನ್ ಗ್ಯಾರಂಟಿ ಭೀಮಾ ತಂದು ಕೊಟ್ಟಂತ ಈ ಒಂದು ಸ್ಕಲ್ ಚೇಂಜ್ ಆಗಿಲ್ಲ ಅಂತ ಏನ್ ಗ್ಯಾರಂಟಿ ಧರ್ಮಸ್ಥಳ ಪೊಲೀಸರು ಚೇಂಜ್ ಮಾಡಿಲ್ಲ ನೀವು ಚೇಂಜ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ ನಿಮ್ಮನ್ನು ಯಾಕೆ ನಾವು ನಂಬೇಕು ಡ್ಯೂ ಥಿಂಕ್ ಯುವರ ಬ್ಲಡ್ ಆಫ್ ಸತ್ಯರಿಶ್ಚಂದ್ರ ವೈ ಶುಡ್ ಐ ಟಿ ಯಾಕೆ ನೀವು ಪಾರದರ್ಶಕತೆ ಇಲ್ಲ ಟ್ರಾನ್ಸ್ಪರೆನ್ಸಿ ಆಕ್ಟ್ ಅಪ್ಲೈ ಆಗಲ್ವಾ ಸಂವಿಧಾನದ ಕಡೆ ನೀವು ಕೆಲಸ ಮಾಡಲ್ಲ ನಮ್ ಟ್ಯಾಕ್ಸ್ ಅಲ್ಲಿ ನಿಮಗೆ ಸಂಬಳ ಬರಲ್ವಾ ಬಂದ್ರೆ ನೀವು ಯಾಕೆ ನಮಗೆ ಯಾಕೆ ಪಾರದರ್ಶಕತೆ ಕೊಡ್ತಾ ಇಲ್ಲ ಯಾಕೆ ಎ ಲಾಟ್ ಮೆನಿ ಕ್ವಶನ್ಸ್ ನೀಟ್ ಟು ಬಿ ಆನ್ಸರ್ಡ್ ಡೆಫಿನೆಟ್ಲಿ ಪ್ರತಿಯೊಂದು ವಿಚಾರನೂ ಸಿಬಿಐ ಇಡಿ ಮತ್ತೆ ಸುಪ್ರೀಂ ಕೋರ್ಟ್ಗೆ ಸಕಲ ಸಕಲ ಸಮಯದಲ್ಲಿ ಹೋಗ್ತಾ ಇದೆ ವಿ ಆರ್ ಇಂಟಿಮೇಟಿಂಗ್ ಫಾರ್ ಲಾಸ್ಟ್ ಫೋರ್ ಫೈವ್ ಡೇಸ್ ನಾನು ಯಾವುದು ವಿಡಿಯೋಗಳನ್ನ ಮಾಡೋಕ್ಕಾಗ್ತಾ ಇಲ್ಲ ಬಿಕಾಸ್ ಐ ವಾಸ್ ಬಿಜಿ ವಿತ್ಮ್ ಮೈ ಓನ್ ಮೈ ವರ್ಕ್ ಬಟ್ ಹಂಗಂತ ಓಕೆ ವಿ ಆರ್ ನಾಟ್ ಅಕ್ಸೆಪ್ಟಿಂಗ್ ವಾಟ್ ಎವರ್ ಯು ಆರ್ ಡೂಯಿಂಗ್ ಓಕೆ ಧರ್ಮಸ್ಥಳಕ್ಕೆ ಧರ್ಮಸ್ಥಳದ ಬಗ್ಗೆ ದೇವಸ್ಥಾನದ ಬಗ್ಗೆ ಯಾರು ಏನು ಮಾತಾಡ್ತಾರಲ್ಲ ಅಲ್ಲಿ ನಡೆದಿರೋ ಕೊಲೆಗಳ ಬಗ್ಗೆ ನಾವೆಲ್ಲ ಮಾತಾಡ್ತಾ ಇದೀವಿ ತನಿಖೆ ಆಗ್ಲೇಬೇಕು ನೀವ್ ಏನನ್ನ ಬರ್ತ್ಕೊಳ್ಳಿ ತಿರ್ಚ್ಕೊಳ್ಳಿ ಆಮೇಲೆ ಹೊರಗಡೆಯಿಂದ ಫಂಡಿಂಗ್ ಆಗಿದೆ ಧ್ವನಿ ಮಾಡ್ದವ್ರ ಮೇಲೆ ಆಯ್ತು ಗುರು ಹೊರಗಡೆ ಹೊರಗಡೆಯಿಂದ ಫಂಡಿಂಗ್ ಆಗಿದೆ ಅಂತ ನೀವ್ ಅನ್ಕೊಂತೀರ ಮಾಡ್ಕೊಂಡ್ರ ಮಾಡ್ಕೊಂಡ್ ಹಾಳ ಹೋಗ್ಲಿ ತನಿಖೆ ಮಾಡ್ಲಿ ಅವ್ರ ಯೋಗ್ಯತೆಗೆ ಅಲ್ಲ ಎಲೆಕ್ಟ್ರಾನಿಕ್ ಬಾಂಡ್ಸ್ ಅಲ್ಲಿ ಸಾವಿರಾರು ಕೋಟಿ ಇಡ್ಕೊಂಡ ಇಸ್ಕೊಂಡವನೇ ಕಾನೂನು ಮಾಡ್ಕೊಂಡು ಬಚ್ಚಿಕೊಂತಾನೆ ನಿಮ್ಗೆ ಯೋಗ್ಯತೆಗೆ ಬೆಂಕಿ ಹಾಕ ಹ ನೀ ದೇಶದಲ್ಲಿ ಏನೋ ರಾಜಕಾರಣಿಗಳಿಗೆ ಪಿಗಳಿಗೆ ಎಂ ಎಲ್ ಎಂದ್ ಕಾನೂನು ಪಕ್ಷಗಳಿಗೆ ಒಂದು ಕಾನೂನು ನಮ್ಗೊಂದು ಕಾನೂನ ಸಾವಿರಾರು ಕೋಟಿ ಸಾಯ್ತೀರ ಎಲೆಕ್ಟ್ರಾನಿಕ್ ಬಾಂಡ್ಸ್ ಅದಕ್ಕೆ ಯಾಕೆ ಪಾರದರ್ಶಕತೆ ಇಲ್ಲ ಆಯ್ತು ಇಸ್ಕೊಂಡ್ರೆ ತನಿಖೆ ಮಾಡ್ಕೊಂಡು ಹಾಕೊಳ್ಳಿ ಅದ್ ಬೇರೆ ವಿಚಾರ ವಿ ಆರ್ ಆಲ್ ದಟ್ ಶಿಫ್ಟ್ ಥಿಂಗ್ಸ್ ಈಗ ಇವು ನಾನೂರು ಗಾಡಿ ಎತ್ಕೊಂಡೋಗಿದ್ದ ವಿಶ್ವನಾಥ್ ಎಮ್ ಎಲ್ ಎ ವಿಶ್ವನಾಥ್ ಯಾರ್ ಫಂಡಿಂಗ್ ಮಾಡಿದ್ರು ಅದ್ರ ಬಗ್ಗೆ ಯಾಕೆ ಇಡೀ ತನಿಖೆ ಮಾಡೋಕಾಗಲ್ಲ ಯಡಿಯೂರಪ್ಪನ ಮಗ ಪೋಕ್ಸೋ ಇರುವಂತ ಯಡಿಯೂರಪ್ಪನ ಮಗ ವಿಜಿ ಒಂದು ನಾಲ್ಕೈದು ಸತಿ ಹೋಗಿದ್ದಾನೆ ಅಷ್ಟು ಜನಕ್ಕೆ ಅಷ್ಟು ಕಾರುಗಳಿಗೆ ಎಂ ಎಲ್ ಎಗಳಿಗೆ ಸಿ ರವಿಗೆ ಇವರಿಗೆಲ್ಲ ಫಂಡಿಂಗ್ ಯಾರು ಮಾಡ್ತಾರ ಇಡಿ ನನಗೆ ಆಗ್ಬೇಕಲ್ವಾ ಯಾಕಾಗ್ಬಾರ್ದು ನಾನು ಬೇಕಾರೆ ನಾವು ವಿನ್ ಟು ಸಿ ಬಿ ಐ ಅಂಡ್ ಇಡಿ ಇದ್ರ ಬಗ್ಗೆ ಒಂದು ತನಿಖೆ ಆಗಲಿ ಆಮೇಲೆ ಆ ಉದಯ್ ಜೈನು ಅವ್ರನ್ನೆಲ್ಲ ಇಂಟ್ರೊಜೆಕ್ಷನ್ ಕರೆಕ್ಟ್ ಆಗಿ ಮಾಡಿ ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಆಗ್ಬೋದಲ್ವಾ ವೈ ನಾಟ್ ಇಸ್ ದ ಬ್ರೈನ್ ಮ್ಯಾಪಿಂಗ್ ಆಮೇಲೆ ಅದು ನಿಜ ಹೇಳೋ ಅಂತ ಪ್ರಕ್ರಿಯೆ ಅಲ್ಲ ಒಂದಷ್ಟು ಸಾರಾಂಶಗಳನ್ನ ಬ್ರೈನ್ ಮ್ಯಾಪಿಂಗ್ ಅಲ್ಲಿ ಗೊತ್ತಾಗುತ್ತೆ ಪಲ್ಸ್ ಗೊತ್ತಾಗುತ್ತೆ ಅದ್ರ ಮೇಲೆ ಆಮೇಲೆ ಬ್ರೈನ್ ಮ್ಯಾಪಿಂಗ್ ಮಾಡಬೇಕಾದ್ರೂ ಕೂಡ ಕರ್ನಾಟಕದ ಡಾಕ್ಟರ್ ಜೊತೆನಲ್ಲಿ ಐ ಥಿಂಕ್ ವಿ ವಾಂಟ್ ಗೋವಾ ಅಥವಾ ಮುಂಬೈ ಡಾಕ್ಟರ್ಸ್ ಟೀಮು ಹೊರ್ಗಡೆ ಸ್ಟೇಟಿಂದ ಹೊರಗಡೆ ಇರೋ ಟೀಮು ಇದನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ನಿಮ್ಗೆ ಇಷ್ಟ ಬಂದಂಗೆ ಏನೋ ಅಲ್ಲಿ ಪುಂಗು ಪುಸ್ಕಾಣಿ ಮಾಡ್ಬಿಟ್ಟು ಶೂಟ್ ಮಾಡಿ ಆ ರಿಪೋರ್ಟ್ ಸುಳ್ಳು ರಿಪೋರ್ಟ್ ತಗೊಂಡ್ ಹಾಕ್ರೆ ನಾವು ಯಾರೂ ಒಪ್ಪದಲ್ಲ ಇಫ್ ಅಟ್ ಆಲ್ ಇಫ್ ದ ಬ್ರೈನ್ ಮ್ಯಾಪಿಂಗ್ ಟೆಕ್ಸ್ ಪ್ಲೇಸ್ ವಿ ವಾಂಟ್ ಡಾಕ್ಟರ್ಸ್ ಫ್ರಮ್ ಔಟ್ ಆಫ್ ದ ಸ್ಟೇಟ್ ಟು ಹ್ಯಾಂಡಲ್ ದ ಬ್ರೈನ್ ಮ್ಯಾಪಿಂಗ್ ಬಿಕಾಸ್ ವಿ ಡೋಂಟ್ ಬಿಲೀವ್ ಇನ್ ನಾವು ಆಲ್ರೆಡಿ ಸುಪ್ರೀಂ ಕೋರ್ಟ್ ಗೆ ಬರ್ದೇದೇವೆ ಆ ಬೆಳ್ತಂಗಡಿ ನಡೀತಾ ಇರುವಂತಹ ಮ್ಯಾಜಿಸ್ಟ್ರೇಟ್ ಆ ಅಲ್ಲಿಂದ ಜುಡಿಷನ್ ನ ಬೇರೆ ಸ್ಟೇಟ್ಗೆ ಹಾಕಿ ಅಂತ ಈ ಎಸ್ಐಟಿ ನ ಮಾನಿಟರ್ ಮಾಡಬೇಕು ಮತ್ತೆ ಎಸ್ ಐ ಟಿ ದ ಇನ್ವೆಸ್ಟಿಗೇಷನ್ ಟಿಲ್ ಡೇಟ್ ಇನ್ವೆಸ್ಟಿಗೇಷನ್ ಸುಪ್ರೀಂ ಕೋರ್ಟಿನ ಕೆಳಗಡೆ ಸುಪ್ರೀಂ ಕೋರ್ಟ್ ಅಪಾಯಿಂಟೆಡ್ ಕಮಿಟಿ ಕಡೆ ಆಡಿಟ್ ಮಾಡಬೇಕು ಇವ್ರು ಮಾಡಿರೋ ತನಿಖೆ ನಿಜವಾಗ್ಲೂ ಯೋಗ್ಯಪೂರ್ಣ ಅಥವಾ ಅಯೋಗ್ಯ ರೀತಿಯ ಅಥವಾ ಕಳ್ಳತನಗಳಿಂದ ಕೂಡಿದ್ಯಾ ಭ್ರಷ್ಟಾಚಾರದಿಂದ ಕೂಡಿದ್ಯಾ ಅಥವಾ ಈ ಎನ್ಫೋರ್ಸ್ಮೆಂಟ್ ಸುಳ್ಳು ಸುಳ್ಳು ರಿಪೋರ್ಟ್ ಏನಾದ್ರೆ ಬಗ್ಗೆ ಆ ಐ ಟಿ ಮಾಡಿರೋ ತನಿಖೆನ ವೆರಿಫೈ ಮಾಡಿಸ ಮಾಡಿಸ್ತೀವಿ ಅದು ಬಿಡೋದಿಲ್ಲ ಅಂತ ಹೇಳುತ್ತಾ ಇಲ್ಲ ಮುಗಿಸ್ತಾ ಇದ್ದೀವಿ ಥ್ಯಾಂಕ್ಸ್ ಲಾಟ್ ಲವ್ ಯು ವಾಲ್ ವಿ ಬಿಲೀವ್ ಇನ್ ಕಾನ್ಸ್ಟಿಟ್ಯೂಷನ್ ಬಟ್ ವಿ ಡೋಂಟ್ ಬಿಲೀವ್ ಇನ್ ಎಸ್ ಐಟಿ ಇನ್ವೆಸ್ಟಿಗೇಷನ್ ಯಾಕೆ ಅಂತಂದ್ರೆ ಇದು ಇದುವರೆಗೂ ಪಾರದರ್ಶಕತೆ ಇಲ್ಲ ಅಂತ ಹೇಳುತ್ತಾ ನಾವ್ ಯಾರು ಕೂಡ ಯಾರ ಜೊತೆ ಕಾಂಪ್ರಮೈಸ್ ಮಾಡ್ಕೊಳ್ಳೋಣ ನೀವು ಇಡಿ ಎಲ್ಲ ಸಿಡಿ ಎಲ್ಲ ಬಿಡಿ ಎಲ್ಲ ಒಂದು ತನಿಖೆ ಮಾಡ್ಕೊಂಡು ಹಾಳಾಗಿ ಹೋಗಿ ಬಟ್ ಎಸ್ ಐ ಟಿ ನೆಟ್ ನಡೀತಾ ಇದೆಯಲ್ಲ ಕೂಡ ನಾವು ಸುಪ್ರೀಂ ಕೋರ್ಟ್ ಮುಖಾಂತರ ವಾಚ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ನ್ಯಾಯ ಸಿಗಲೇಬೇಕು ಸಿಕ್ಕೇ ಸಿಗುತ್ತೆ ಗೆದ್ದೆ ಗೆಲ್ತೀವಿ ಒಂದ್ ದಿವಸ ಗೆದ್ದೆ ಗೆಲ್ತೀವಿ ಗೆದ್ದೆ ಗೆಲ್ತೀವಿ ಒಂದ್ ದಿಸ ಗೆದ್ದೆ ಗೆಲ್ತೀವಿ ಡೆಫಿನೆಟ್ಲಿ ವಿಲ್ ವೆನ್ ಬಟ್ ಡೆಫಿನೆಟ್ಲಿ ನಾಟ್ ಫಾರ್ ಥ್ಯಾಂಕ್ಸ್ ಅಲಾಟ್ ಲವ್ ಯು ಕರ್ನಾಟಕ ಲವ್ ಯು ಬೆಂಗಳೂರು ಲವ್ ಯು